ನನ್ನ ಹೆಂಡತಿ ಬರೀ ಪೂಜೆ ಪುನಸ್ಕಾರ ಅಲ್ಲ, ಹಸುವಾಗ್ಯಾವ ಈಗ ಊಟ ಮಾಡ್ಬೇಕಾಗೈತಿ. ಅಡಿಗೆ ಮಾಡ್ಯಾಳೋ ಇಲ್ಲ, ಆಮೇಲೆ ಬರೀ ದೇವ್ರ ಪೂಜೆ ಮಾಡ್ಕೋತ ಹೋಗ್ತತಿ. ಇನ್ನೂ ಬರುವಾಳ, ಬರ್ತಾಳ ನೋಡು. ಲೇಟ್ ಎಷ್ಟು ಲೇಟ್ ಮಾಡ್ತಾಳ ಏನು ಬರೀ ದೇವ್ರ ಪೂಜೆ ಪೂಜೆ ಅಂದ್ರೆ. ಈ ಗಂಡನ ಪೂಜೆ ಮಾಡೋರು ಯಾರು, ಗಂಡಗೆ ಊಟ ಮಾಡ್ಸೋರು ಯಾರು? ಇನ್ನೂ ಬರಲಿಲ್ಲ, ನೋಡಿ ಬರ್ತಾಳ.
ರೀ, ದೇವ್ರಿಗೆ ಹೋಗಿ ಬಂದನ್ರಿ, ಪ್ರಸಾದ ಹಚ್ಕೋರಿ.
ಬರೀ ದೇವರು ದೇವರು ಅಂತಿ ಅಲ್ಲ, ಹಸ್ದನ್ನ. ಆ
ಅಯ್ಯೋ, ಪೂಜೆ ಬರ್ದಾಗ ನಿಮ್ಗೆ ಊಟ ಹಾಕೋದ ಮರ್ತ್ ನೋಡ್ರಿ. ನೋಡ್ರಿ, ನೀವು ಸಿಟ್ಟು ಮಾಡ್ಕೋಬೇಡ್ರಿ. ಐದು ನಿಮಿಷನ್ಯಾಗ ನಿಮ್ಗೆ ಊಟಕ್ಕೆ ನೀಡ್ ಕೊಡ್ತೀನಿ ನಾ, ಆಯ್ತಾ? ಒಟ್ಟ ಸಿಟ್ಟು ಮಾಡ್ಕೋಬೇಡ್ರಿ.
ಐದ್ ನಿಮಿಷ ಐದ್ ನಿಮಿಷ ಅತಿ ಅಡಿಗೆನೆ ಮಾಡಿದಿಲ್ಲೋ?
ಎಲ್ಲ ಅಡ್ಗೆ ಮಾಡಿಟ್ಟೇನ್ರಿ, ಮಾಡಿಟ್ಟು ದೇವ್ರ ಪೂಜೆ ಮಾಡಕ್ ಹೋಗಿನಿ.
ಮತ್ ನಾನೇ ದೇವ್ರ ಅದ ನಿನಗೆ, ಗಂಡ ದೇವ್ರ ಅಲ್ಲಲ್ವಾ?
ಇಲ್ರಿ, ನೀವು ದೇವ್ರದರಿ, ದೇವ್ರನು ಬೇಕ್ರಲ್ಲ ಅದ್ರ ಜೊತೆಗೆ.
ನೀನು ಪೂಜೆ ಮಾಡಕ್ ಬೇಡ ಅನ್ನಂಗಿಲ್ಲ. ನನ್ನಟ್ ನೋಡ್ಕೊಂಡ ನನಗೆ ಟೈಮ್ ಟೈಮ್ ಹಾಕ್ಬೇಕು. ಮೊದಲ ಶುಗರ ಬಿ ಪಿ ಐತಿ.
ಆಯ್ತ್ರಿ, ನಿಮ್ಮ ಮಾತ್ನ ಯಾವಾಗಾರ ಮೀರಿನೇನ್ರಿ? ನೀವು ಕಾಲಿಲ್ಲೇ ತೋರ್ಸಿದ್ ನಾ ತಲಿ ಮೇಲೆ ಇಟ್ಕೊಂಡ್ ಮಾಡ್ತೇನೆ. ಏನೋ ಇವತ್ತೊಂದ್ ದಿವ್ಸ ಲೇಟ್ ಆಗೈತ್ರಿ, ಇನ್ನು ಐದ್ ನಿಮಿಷನ್ಯಾಗ ನಿಮ್ಗೆ ನಾಷ್ಟಾ ತರ್ತೇನ್ರಿ. ಒಟ್ಟ ಸಿಟ್ಟು ಆಗಕ್ ಹೋಗ್ಬೇಡ್ರಿ.
ಏ ಅಂದಿನ ಹಿಡಿದು ಹಿಂದಿನ ತಕ ಬಂದನೆ ಎಂದ್ರೆ ಸಿಟ್ಟಾಗಿ ನಿನಗನ ಬರೀ ಇಂಥ ಮಾತು ಹೇಳ್ತಿ. ಮಾರಿ ಮೇಲೆ ಕೈ ಇಳು. ಮೊದಲ ಮಾತು ಮಾತಾಡಬೇಡ, ಒಳಗೆ ಒಳಗೆ ಹೋಗಿ ಊಟಕ್ಕೆ ತಗೊಂಬಾ
ಆಯ್ತ್ರಿ, ಸದ್ಯ ತಗೊಂಬರ್ತೇನ್ರಿ.
ಹೋಗ್. ನಾನು ಹೆಂಡತಿಗೆ ಎಷ್ಟು ಸಿಟ್ಟು ಬಂದ್ರು ನನಗೆ ಗೌರವ ಕೊಡ್ತಾಳೆ. ಆದ್ರೆ ಹೆಂಡತಿನ ಹದ್ಬಸ್ನಾಗ ಇಟ್ಟನಿ. ಹದ್ಬಸ್ನಾಗ ಇಟ್ರ ಮನಿ ಒಳ್ಳೇದಾಗಿ ನಡಿತೈತಿ.
ನೋಡವ್ವ ತಾಯಿ, ಏನೇ ಕಷ್ಟ ಇದ್ರು ಎಲ್ಲ ನನಗೆ ಕೊಡು. ನನ್ನ ಹೆಂಡತಿ ಒಟ್ಟ ಕಷ್ಟ ಕೊಡೋಕೆ ಹೋಗ್ಬೇಡ. ಆಕಿ ಖುಷಿ ಖುಷಿಯಾಗಿರ್ಬೇಕು. ಏನೇ ನೋವು ಬಂದ್ರು ಏನೇ ತ್ರಾಸಾದ್ರು ನಾ ಅನುಭವಿಸ್ತೀನಿ. ನನ್ನ ಹೆಂಡತಿಗೆ ಏನೂ ಆಗಲ್ಲ ನೋಡ್ಕೊರವ ತಾಯಿ. ಎಲ್ಲ ನಿಂದ ಆಶೀರ್ವಾದ ಮಾಡು.
ಎಷ್ಟೊತ್ತಾಯ್ತು ಇವ ಹೋಗ್ ದೇವ್ರಿಗೆ, ಬರೀ ದೇವ್ರ ದೇವ್ರ ದೇವ್ರ. ಇಲ್ಲಿ ಹೆಂಡತಿಗೆ ಹೊಟ್ಟೆ ಹಸ್ದೈತಿ, ಹೊಟ್ಟಿಗೆ ಏನ್ರ ಮಾಡ್ ಹಾಕುನು ಅನ್ನೋದೇ ಇಲ್ಲ.
ಆ ದೇವ್ರೇನ್ ಬಂದ್ ಹೊಟ್ಟಿಗೆ ಹಾಕ್ತೈತಿ? ಬರ್ಲೇವ ಇವತ್ತ.
ಇದೇಗ ದೇವ್ರಿಗೆ ಹೋಗಿ ನಿನಗ ಒಳ್ಳೇದಾಗ್ಲತ್ತಿ ಬೇಡ್ಕೊಂಡ್ ಬಂದೇನಿ, ಇಡೀ ತೋ.
ತೆಗಿ ತೆಗಿ, ಪ್ರಸಾದ ಹಚ್ಚಾಕ್ ಬಂದ ನೀವ. ಆ ದೇವ್ರೇನ್ ಬಂದ್ ನನಗ್ ಹೊಟ್ಟಿ ಹಾಕ್ತೈತಿ? ಎಷ್ಟ್ ಹೊಟ್ಟೆ ಹಸ್ದೈತಿ ನನಗ. ಆವಾಗಿಂದ ಒಂದ್ ಸೊನೆ ನಿಲದಿಲ್ಲ ಒದ್ದಾಡತ್ತೀನಿ, ಸ್ವಲ್ಪ ಅರಿವು ಬೇಕಲ್ಲ ನಿನಗ?
ಹಂಗೆಲ್ಲ ಮಾತಾಡ್ಬೇಡ ದೇವ್ರ ಬಗ್ಗೆ. ದೇವ್ರಿಗೆ ಸಿಟ್ಟು ಬರ್ತೈತಿಕೋ, ಮತ್ತ ನಿನಗೆ ಏನ್ರೆ ಮಾಡ್ಕಿತ್ತಾನ. ಹಂಗೆಲ್ಲ ಮಾತಾಡ್ಬೇಡ, ಹೇಳಿ.
ಮುಟ್ಬೇಡ ನನ್ನ. ಎಷ್ಟ್ ಸತಿ ಹೇಳ್ತೀನಿ ನಿನಗ, ನನ್ ಹೊಟ್ಟೆ ಹಸದೈತ. ಬರೀ ದೇವ್ರ ದೇವ್ರ ಅದೇ ಆಯ್ತು. ಹೋಗೀಗ ಶಿಸ್ತಾಗಿ ನಾಷ್ಟ ಮಾಡ.
ನೋಡು, ಹಂಗೆಲ್ಲ ಮಾಡ್ಬೇಡ ಅಂದ್ರೆ.
ಏ, ನಿನ್ನ ಪಾಲಿಗೆ ಯಾವ ದೇವ್ರು ಇಲ್ಲ, ದಿಂಡ್ರು ಇಲ್ಲ, ಹೆಣ್ತಿನೇ ಅಲ್ಲ, ತಿಳಿತಾನ? ನಡಿ ನಾಷ್ಟ ಹಾಕೊಂಬಾ.
ನೋಡು, ನನಗೆ ಹೆಂಡತಿ ಎಲ್ಲ ಒಂದ್ ನನಗೆ ಗೊತ್ತೈತಿ. ನಿನಗೆ ಒಳ್ಳೇದಾಗ್ಲತ್ತ ಬೇಡ್ಕೊಳಕ್ ಹೋಗಿದ್ನಿ.
ಹೋಗ ನಾಷ್ಟ ಹಾಕೊಂಬಾ. ದೇವ್ರ ಮಾಡ್ತಾನಂತ ದೇವ್ರ. ಹಿಂಗಿಡ್ಬೇಕು ಗಂಡುಗಳ್ನ. ಎಲ್ಲಾರು ಹೆಂಗಸರು ನನ್ ನೋಡಿ ಕಲಿಬೇಕು ಗಂಡುಗಳ್ನ ಹೆಂಗಿಡ್ಬೇಕಂತ ಹೇಳಿ. ಹಿಂಗಿಟ್ರನ ಅವರು ಹಾದ್ಯಾಗಿರ್ತಾರ, ಎಲ್ಲಾ ನಮ್ದ ನಡೀತೈತಿ. ಸರ್ಸವಕ್ಕ
ಯಾಕವಾ ತಂಗಿ ಹೇಳು.
ಏನ್ ನಡ್ಸಿದಿ?
ಕಸ ಗುಡ್ಸಾಕ್ತೇನೆ ನೋಡುವ.
ಏ ಅವ್ವ, ನೀ ಮತ್ತೆ ಏನ್ ಮಾಡಕ್ ಸಾಧ್ಯ ಅದ ಹೇಳ? ಅದೇ ಕಸ ಗುಡ್ಸುದು, ಅದೇ ಹೆಂಡಿ ಬಳಿದು, ಅದ್ ಬಿಟ್ಟು ಬ್ಯಾರೆ ಏನೈತಿ ನಿನಗ?
ಏನು ಮಾಡುವ, ನಿಂದ ಎಲ್ಲ ಹಣಿ ಬಾರ್ ಚಲೋ ಐತಿ. ನಿನ್ನ ಗಂಡ ನೀ ಹೇಳ್ದಂಗೆ ಕೇಳ್ತಾನು, ನಿನ್ನ ಕೈ ಗೊಂಬೆ ಹಾಕಿ ಕುಣಿತಾನ. ನಮ್ದು ಹಂಗಿಲ್ಲವ್ವ. ನನ್ನ ಗಂಡ ಏನಾರ ಅನ್ನ ಅಂದ್ರೆ ನನಗೆ ಒಣಕಿನ ತಗೋತಾನ.
ಹ್ಮ್ ಅವೇನ್ ಸುಮ್ ಕೇಳ್ತಾನ? ಮದ್ವೆ ಆಗಿ ಹೊಸ ಬಂದಾಗ ಅವನು ಹಂಗೆ ಇದ್ದ. ಈಗ ನಾವ್ನ ಮುಷ್ಟಿಯೊಳಗ ಇಟ್ಕೊಂಡಿನಿ, ಅದಕ್ಕ ನಾ ಹೇಳ್ದಂಗ ಕೇಳುದು. ನೀನು ಹಂಗ ಇಟ್ಕೋಬೇಕ.
ನೋಡ್ ತಂಗಿ, ಎಲ್ಲಾರು ನಿನ್ನ ಗಂಡನಂಗ ಇರಂಗಿಲ್ಲ. ನಿನ್ನ ಹಣೆ ಬಾರ್ ಚಲೋ ಐತಿ, ನಿನ್ನ ಗಂಡ ನೀ ಹೇಳ್ದಂಗೆ ಕೇಳ್ತಾನ. ನನ್ನ ಗಂಡಗೆ ಎಲ್ಲಾರ ಈ ರೂಲ್ಸ್ ನಾ ಹೇಳಕ್ ಹೋದ್ನಿ ಅಂದ್ರೆ ನನಗೆ ಒಣಕಿ ತಗೊಂಡ್ ನನ್ನ ತಲ್ಯಾಗ ಹಾಕಿ ಬಿಡ್ತಾನ ಅವ.
ಸರ್ಸವಕ್ಕ, ನೀ ಇಲ್ಲೇ ಬಾಜೋದಿ ನಮ್ಮ ಅಕ್ಕಿದ್ದಂಗ ಅದಿಯತ್ತ ನಿನ್ಗೊಂದ್ ಮಾತ್ ಹೇಳ್ತೀನಿ ಕೇಳು. ಯಾವ ಗಂಡಸರು ಹೊಸ್ದಾ ಬರ ನನ್ನೇ ಮಾತ್ ಕೇಳೋದಿಲ್ಲ. ಅವ್ರಿಗೆ ಎಲ್ಲಾ ನಾವು ಅಂಜಿಕಿ ಹಾಕಿ ಪದ್ಧತಿರಿ ನಮ್ ಹಿಡಿತೊಳಗ್ ತಗೋಬೇಕು, ಅವಾಗೇ ನಮ್ ಮಾತ್ ಕೇಳೋದವ್ರು.
ತಂಗಿ, ನಿಮ್ಮ ತವ್ರ ಮನೆಗೆ ಹೋದ್ರೆ ನಿನಗೆ ಏನು ಅನ್ನಂಗಿಲ್ಲನ? ನಮ್ಮ ತವ್ರ ಮನ್ಯಾನವ್ರು ಏನು ಹೇಳಿ ಕಳಿಸ್ಯಾರ ಗೊತ್ತೈತೆ ನಿನಗೆ? ಏನಂದ್ರೆ ಗಂಡ ಅಂದ್ರೆ ದೇವ್ರು. ಗಂಡ ಏನೋ ಅಂದ್ರೆ ಅಲ್ಲೇ ಇರ್ಬೇಕು. ಅವ್ ಹೊಡೆದ್ರು ಅಲ್ಲೇ ಇರಬೇಕು, ಬಡದ್ರು ಅಲ್ಲೇ ಇರಬೇಕು, ಇಲ್ಲಿ ಬರಂಗಿಲ್ಲ ಅಂತ ಹೇಳಿ ಕಳಿಸ್ಯಾರ ಇವ ನಮ್ಮ ತವ್ರ ಮನ್ಯಾನವ್ರ ತಂಗಿ.
ಅಯ್ಯ ಅಯ್ಯ, ಹಿರಿಯರು ಹಿಂಗೆಲ್ಲ ಹೇಳ್ಕೊತ ಬಂದ ಹೆಣ್ಮಕ್ಳ ಜೀವನ ಹಿಂಗ್ ಮಾಡಿ ಇಟ್ಟಾರ ಅವ್ರು. ನಾವು ಹೆಂಗಿರ್ತೀವಲ್ಲ ಹಂಗ ನಮ್ ಗಂಡ್ಗಳು ಇರ್ತಾರ. ನೀನು ಒಂದ್ ಸ್ವಲ್ಪ ಹಿಡಿತೊಳಗ ಇಟ್ಕೊಳ್ಳೋದ್ ಕಲಿ. ಏಸ್ ದಿನ ಆತ್ ಹಿಂಗೆಲ್ಲ ಹೆಂಡಿ ಬಳ್ಕೊತ ಅಡ್ಯಾಡ್ತಿ ನೋಡ. ನಾ ಎಷ್ಟ್ ಚೈನಿ ಇದೀನಿ, ದಿನಾ ಹೋಗಿ ಮಾರ್ಕೆಟ್ಗೆ ಹೋಗ್ತೀನಿ, ನನಗ್ ಬೇಕಾದ ತರ್ತೀನಿ. ನನ್ಗೆ ಯಾರು ಕೇಳೋರು ಹೇಳೋರು ಯಾರು ಇಲ್ಲ. ನನ್ನಂಗ ಚೈನಿ ಮಾಡ್ಬೇಕಂತ ಅನ್ಸಂಗಿಲ್ಲ ನಿನಗ.
ತಂಗಿ, ನೀ ಹೇಳ್ದಂಗೆ ಏನು ನಮ್ದು ನಡೆಯಂಗಿಲ್ಲವ. ನನ್ನ ಗಂಡ ಅಂದ್ರೆ ನನಗೆ ಅಂಜಿಕೆ ಸಾವು ಬರ್ತೈತಿ. ಅವ್ರಿಗೆ ಯಾವತ್ತೂ ನಾ ಹಿಂಗೆ ತಲೆ ಮ್ಯಾಲ್ಕ್ ಮಾಡಿ ಮಾತಾಡಿಲ್ಲ ನಾ. ಈಗ ಅವ್ರ ಊಟಕ್ಕೆ ಬರೋ ಟೈಮ್ ಆತು, ನಾ ಇನ್ನೂ ಅಡ್ಗೆ ಮಾಡ್ಬೇಕು. ನಿನ್ನಟ್ಟು ಧೈರ್ಯ ನನಗಿಲ್ಲವ್ವ. ನಾನು ನನ್ನ ಗಂಡ ಹೇಳ್ದಂಗೆ ಕೇಳ್ತಾನೆ, ನಾ ಹೋಗ್ತೇನೆ.
ಈ ಹುಚ್ಚ ಹೆಂಗಸರಿಗೆ ಯಾವಾಗ ಬುದ್ಧಿ ಬರ್ತೈತೆ ಏನೋ. ಬರೇ ಗಂಡ ಗಂಡ ಗಂಡ. ಅವ್ರೇನ್ ಮ್ಯಾಗಿನ್ ಬಿದ್ದಾರ? ಅವರು ನಮ್ಮಂಗೆ ಮನುಷ್ಯರೇ. ನಾವ್ ಹೆಂಗ್ ಇಟ್ಕೋತೀವಿ ಹಂಗಿರ್ತಾರ ಅವ್ರು. ಇದು ನಿನಗೆ ಒಂದಲ್ಲ ಒಂದಿನ ತಿಳಿತೈತಿ, ನಾ ಹೆಂಗ್ ಇಟ್ಕೊಂಡಿನಿ ಹಂಗ ಇಟ್ಕೋಬೇಕಂತ ಹೇಳಿ.
ಮತ್ತೆ ಅಂತಾರ ಎಲ್ಲ ಆರಾಮೈತೆ.
ಆರಾಮತ್ಪ. ಈ ಕಡೆ ಬಂದಿದ್ದಿ?
ಏ ಅದ ಮಾನ್ಯ ಅಟ ಕಬ್ಬಟ್ ಕಳ್ಸಿದ್ದು ಇನ್ನ ಬಿಲ್ಲ ಕೊಡೋರು ನೋಡೋದ್ನ.
ಏನು ಫ್ಯಾಕ್ಟರ್ ಕಾಲ ಚಲ್ತದೀವಿ ನಾವು.
ಏ ಎಷ್ಟೊತ್ತು ಗುದ್ದಾಡೋದು.
ಅಲ್ರಿ, ವರ್ಷಾನುಗಟ್ಟಲೆ ದುಡಿಬೇಕು ಹೆಂಡ್ರ ಮಕ್ಳು ಕರ್ಕೊಂಡು.
ಹ್ಞೂ
ದಾಂಡಿ ಹೋಗಿ ಬಿಲ್ಲ ಹಾಕಂಗಿಲ್ಲ ಅವರು.
ಹಾಕಂಗಿಲ್ಲ.
ಹ್ಞೂ
ಮೊದಲ ರೊಕ್ಕದ ಪರಿಸ್ಥಿತಿ ಗಂಭೀರ ಅದಾವು.
ಹ್ಞೂ ರೈತರು ಎಲ್ಲ ಇವು ಮಾರ್ಚ್ ತಿಂಗಳು.
ಅದ್ರಾಗ ಲೋನ್ ಒಂದು ತುಂಬ ಇರ್ತಾವ ನಮ್ಮ ಎಲ್ಲ. ಮಾರ್ಚ್ ತಿಂಗಳದಾಗಂತೂ ಸಾಕಾಗಿ ಹೋಗೈತಿ.
ಹ್ಞೂ
ಒಟ್ಟ ಬಂದ ಬರ್ತಾರೆ,
ಏನು ಮಾಡೋದು, ರೈತರನ್ನ ಹೊಡೆದಾಕತ್ತಾರೆ ಫ್ಯಾಕ್ಟರ್.
ಅರ್ಥ ಮಾಡ್ಕೊಳಂಗಿಲ್ಲ ಫ್ಯಾಕ್ಟ್ರಿನವ್ರು. ಬರಾಬರ ಬಿಲ್ ಹಾಕ್ಬೇಕು ಅನ್ನೋದು ಗೊತ್ತೇ ಇಲ್ಲ.
ಹಾಕಬೇಕಲ್ಲ.
ನಾವೆಲ್ಲ ಕಬ್ಬು ಕಡಿಸಿ ಗ್ಯಾಂಗ್ಮಾನ್ಗಳು ಹಚ್ಚಿ ಎಲ್ಲ ಮಾಡಿ ಅವ್ರದ್ದು ಟ್ರ್ಯಾಕ್ಟರ್ ತುಂಬ ಕಳಿಸ್ತೀವಿ, ಅವ್ರನ್ನೂರ ಬಿಲ್ ಹಾಕತ್ತೆ ಯಾರಿಲ್ಲ.
ಹ್ಞೂ ಲಗಾಣಿ ಕೊಡ್ಬೇಕು, ಅವ್ರಿಗೆ ಪಾರ್ಟಿ ಮಾಡಿಸ್ಬೇಕು.
ಹ್ಞೂ ಎಲ್ಲ ಮಾಡ್ಬೇಕು, ಖರ್ಚು ಭಾಳ ಐತಿ, ಆದ್ರೆ ಅವ್ರು ತಿಳ್ಕೊಬೇಕು.
ಹ್ಞೂ ಖರ್ಚು ಎಟ್ಟದಾವ. ಅದು ಫ್ಯಾಕ್ಟ್ರಿ ಮಾಲಕರಿಗೆ ತಿಳಿಯಂಗಿಲ್ಲ, ರೈತರ ಕಷ್ಟ ಏನು ಅನ್ನೋದು ಗೊತ್ತಾಗಂಗಿಲ್ಲ ತಮ್ಮ.
ಹ್ಞೂ
ಅದು ಮುಂದೆ ಬರ್ಬರ್ತಾ ಗೊತ್ತಾಕತಿ.
ಹ್ಞೂ
ಮತ್ತೇನು ಸಮಸ್ಯೆ ಇತ್ತೇನು?
ಏನಿಲ್ಲ, ಅವ ಮಾನ್ಯ ಹಿರ್ತಾನ ಮಾಡ್ತಿದ್ಲ ಬಸಪ್ಪ ಅಂತೇಳಿ, ಅವ ತಿರ್ಕೊಂಡಾನು.
ಹಾಂ ಹಾಂ
ಅದಕ್ಕೆ ಅದ್ರ ವಿಷಯ ಇಬ್ರು ಕೂಡ ಮಾತಾಡ್ಬೇಕಂತೇಳಿ ನಮ್ಮಿಬ್ಬರು ಕರ್ದಾರ.
ಮತ್ತು ಅವ ಬಸಪ್ಪನ ಮಗನ ಇದ್ದತ್ತ ಅವ ಹಿರ್ತಾನ ಕೊಡ್ತಾನ ಅಂತ ಕೊಡ್ಬೇಕಾಗಿತ್ತು.
ಅದ ಕೊಡ್ಬೇಕಾಗಿತ್ತು ಕರಿ, ಜನ ಹೆಂಗೆ ನಿರ್ಧಾರ ಮಾಡ್ಯಾರ ಯಾರಿಗೆ ಗೊತ್ತೈತಿ.
ಹ್ಞೂ ಹ್ಞೂ ಹೋಗುವಂತೆ ಊರು ಜನ ಎಲ್ಲ ಕೂಡ್ತಾರನು.
ನಾವು ಬಾ ಅಂದಾರ ಒಟ್ಟು ಹೋಗುನು. ಹ್ಞೂ ಹ್ಞೂ
ಆಯ್ತು ಹೋಗುನು.
ಹ್ಞೂ ನಿರ್ಮಲಾ, ನಿರ್ಮಲಾ
ಏನಾಯ್ತು? ಎದಕ್ ಹೋದ್ರಾತಿದಿ
ನೋಡು, ನೀ ಒಮ್ಮೆ ಬಡ್ಯಾರಂಗ ಮಾಡ್ಬೇಡ. ನಾ ಹೇಳೋದು ಒಂದಿಟ ಕೇಳ.
ಹೇಳ.
ಅಲ್ಲಿ ಹೋಗಿ ಬನ್ನಿ, ಎಲ್ಲಾರು ಗೋಳೆ ಆಗಿದ್ರ ಅಲ್ಲಿ ಮಾನಿ ಬ ಬಸಾಪನ ಹಿರಿಯರ್ ತಿಳ್ಕೊಣ ಹಿರ್ತಾ ಮಾಡೋರು ಒಬ್ರನ್ನ ಸಜ್ ಮಾಡು ಅಂತೇಳಿ ನಾಲ್ಕು ಮಂದಿ ಮಾತಾಡಕತ್ತಿದ್ರು.
ಎಲ್ಲಿ? ಹಾ
ಮತ್ತ ನಮಗೂ ಅಲ್ಲಿ ಬರಾಕ್ ಹೇಳಿದ್ರ.
ಹಿರ್ತನ ಮತ್ ನಿನ್ನ ಬಿಟ್ಟು ಮತ್ತ ಮತ್ತಾರಿಗೆ ಕೊಡ್ತಾರ ಅವ್ರ? ನಿನಗೆ ಕೊಡ್ಬೇಕಲ್ಲ, ಅದ್ರ ಬಿಟ್ಟು ಬೇರೆ ಆಪ್ಷನ್ ಏನದ ಅವ್ರ ಅಂತ್ಯಾಕ?
ನೀ ಹಿಂಗ್ ಮಾಡಾಕತ್ತ ನಂಗೆ ಅಂಜಿಕ್ ಬರ್ತೈತಿ. ಅಲ್ಲಿ ಏನಾತಂದ್ರ ಅವರು ಅವರ ಎಲ್ಲ ಬರೋಬ್ರ ಆಗ್ತಾರ ಅಂತೇಳಿ ಎಲ್ಲಾರು ಕೂಡಿ ಅವ್ರನ್ನ ಇದು ಮಾಡ್ಯಾರ.
ಯಾರನ್ನ
ಅವ್ರ ಮನಿ ಬಾಜುಕಿನ ಅವ್ರನ್ನ
ಅವ್ರನ್ನ ಮಾಡಿದ್ರು? ಅವ್ರನ್ನ ಹೆಂಗ್ ಮಾಡ್ತಾರ ಅವ್ರು? ಯಾಕ ನಿನಗೇನ್ ಕಮ್ಮಿ ಆಗ್ಯದತ್ತ? ಏನ್ ನಮ್ಗೇನ್ ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಏನ್ ರೊಕ್ಕ ಇಲ್ಲ, ಎಲ್ಲಾನು ಐತಿ. ನಿನಗ್ ಹೆಂಗ್ ಕೊಡ್ಲಿಲ್ಲ ಅವ್ರ?
ನೋಡು, ಈಗ ಸುಮ್ಮ ಅದನ್ನೆಲ್ಲ ತಿಳಿಯಾಕ ಹೋಗ್ಬೇಡ. ಈಗ ಏನಾಗೈತೆ ಹೇಳು, ಈಗೆಲ್ಲ ಬರೋಬ್ಬರ ಐತಿಲ್ಲ, ಅದನ್ನೆಲ್ಲ ತಗೊಂಡು ಏನ್ ಮಾಡೋದು?
ಏ ಇದು ನಮಗ ಅಪಮರ್ಯಾದೆ ಮಾಡ್ದಂಗ ಅವ್ರು, ನಮ್ ಮರ್ಯಾದೆ ಕಳ್ದಂಗ. ನಾಲ್ಕು ಮಂದ್ಯಾಗ ನಿನಗ ರಿಜೆಕ್ಟ್ ಮಾಡಿ ಅವನ್ನ ಆ ಜಾಗಕ್ಕೆ ಹೋಗಿ ಕುಂಡ್ಸ್ತಾರಂದ್ರ ನಮ್ ಮರ್ಯಾದೆ ಎಲ್ಲಿ ಹೋಯ್ತು? ನಡೀನಿ, ನಾ ಕೇಳ್ತೀನಿ ನಡಿ. ಅವ್ರು ಯಾಕೆ ನಿನಗ್ ಹಿರ್ತನ ಕೊಡಂಗಿಲ್ಲತ್ತ ನಾ ಕೇಳ್ತೀನಿ ನಡಿ.
ಬೇಡ, ನನ್ ಮಾತು ಕೇಳೋದು ಬೇಡ.
ನೀ ಏನ್ ಹೇಳ್ತಿ ಬ್ಯಾಡತ್ತ? ನನ್ನ ಮರ್ಯಾದೆ ಪ್ರಶ್ನೆ ಇದು, ಸುಮ್ಮ ಬಾನಿ.
ನೋಡು, ನಾ ಹೇಳಾಕ್ತೇನೆ ಬೇಡ.
ಆ ಏನಿದೆ ಸೌಂಡ?
ಇಲ್ಲ ಬ್ಯಾಡ, ಇದು ಮಾಡ್ತಾರೋ ಬ್ಯಾಡ, ನನ್ನ ಮಾತು ಕೇಳು.
ನಿನಗ ಇದೆಲ್ಲ ತಿಳಿದಿಲ್ಲ, ಸುಮ್ಮನೆ ನಾ ಹೇಳ್ದಂಗ್ ಕೇಳ್ತ ಬಾ. ನೀನ್ ಯಾಕ ಎಂತ ಮಾತಾಡೋದಿಲ್ಲ. ನಿನಗ್ ಮಾತಾಡಕ್ ಬರ್ತಿದ್ರ ನಿನ್ಯಾಕ್ ಹಿಂಗ್ ಕಳಿಸ್ತಿರ ಅವ್ರು? ಬಾಬಾ.
ನೋಡು, ನನ್ನ ಮಾತು ಕೇಳ, ಬ್ಯಾಡ. ಅಲ್ಲಿ ಹೋಗಿ ಮರ್ಯಾದೆ ಕಳ್ಕೊದಾಕತ್ತ ಅಷ್ಟೇ. ಅದೆಲ್ಲ ನಮಗೆ ಬ್ಯಾಡ. ಅವ್ನು ಕೊಟ್ಟಾರು ಕೊಡ್ಲಿ, ಯಾಕೆ ನೀ ಇದು ಮಾಡತ್ತದಿ?
ಇದೆಲ್ಲ ನಿನಗ ತಿಳಿದಿಲ್ಲ, ನಾ ಹೋಗ್ ಕೇಳ್ತೀನಿಲ್ಲ ಅವ್ರಿಗೆ. ಅದ್ ಹೆಂಗ್ ನಿನಗ್ ಹಿರ್ತನ ಕೊಡಂಗಿಲ್ಲ ಅವ್ರತ್ತ. ಅಲ್ಲ, ನಿನಗೇನ್ ಕಮ್ಮಿ ಆಗೈತಿ? ನಮಗೂ ರಗಡ್ ಆಸ್ತಿ ಐತಿ, ಅಂತಸ್ತ್ ಐತಿ, ಹಣ ಅಂತೂ ಮನ್ಯಾಗ ಹಂಗ ಕೊಳಾತೈತಿ. ನಮಗಿರ್ಲಾರ್ದ ಪವರ್ ಆ ಸಣ್ಣ ಮನನವ್ರಿಗೆ ಹೆಂಗ್ ಕೊಡ್ತಾರ ಅವ್ರು? ನಾ ಹೋಗಿ ಕೇಳಬೇಕ ಅವ್ರಿಗೆ. ಸುಮ್ಮ ಬಾನಿ.
ನೋಡು, ನಮಗ ದೇವ್ರ ಎಲ್ಲಾ ತರ ಕೊಟ್ಟಾನ. ಈ ಸುಮ್ಮ ಅದ ಅಧಿಕಾರ ದುರಾಸೆಗೆ ಹೋಗಿ ಮರ್ಯಾದೆ ಕಳ್ಕೊದಾಕತ್ತಿ. ಬ್ಯಾಡ, ನನ್ನ ಮಾತು ಕೇಳು. ನಿನಗ ನಾ ಬೆಲೆ ಕೊಡ್ತಾನ, ನೀ ನನ್ನ ಮೇಲೆ ಅಧಿಕಾರ ಚಲಾಯಿಸ, ಆಯ್ತಲ್ಲ?
ಎಲ್ಲಾ ತರ ಆಸ್ತಿ ಅಂತಸ್ತ ಅದು ನಾವಾಗೆ ಪಡ್ಕೊಂಡಿದ್ದ. ಆದ್ರೆ ಇವ್ರು ಇದು ಪವರ ಅವ್ರಾಗೆ ಕೊಡಾತಿರೋದು. ಇದನ್ನ ಯಾಕೆ ಕಳ್ಕೊಬೇಕು? ನಮ್ ಮರ್ಯಾದೆ ಪ್ರಶ್ನೆ ಇದು. ಸುಮ್ಮ ಬಾನಿ.
ಹ್ಮ್ ನನ್ನ ಹೆಂಡತಿಗೆ ಎಷ್ಟು ಇರು ಅರ್ಥನ ಮಾಡ್ಕೋವಲ್ಲ. ನಾ ಎಲ್ಲಾ ತರ ತೀಸಿ ಹೇಳ್ತೇನೆ. ಸುಳ್ಳ ಅಲ್ಲಿ ಕೂಡಿದ ಮಂದ್ಯಾಗ ಮರ್ಯಾದೆ ಕಳ್ಕೊತಾಳ. ಏನ್ ಮಾಡೋದು? ನಮಸ್ಕಾರ.
ನಮಸ್ಕಾರ.
ನೋಡು, ಈಗೂ ಹೇಳತ್ತೇನೆ, ದಯವಿಟ್ಟು ಹೋಗಿ ನಡಿ, ಇದು ಸರಿ ಅಲ್ಲಿದ.
ಏಯ್, ನಿನಗ ಗೊತ್ತಾಗಲ್ಲ, ಸುಮ್ಮಿರ. ಅಲ್ರಿ ಹಿರಿಯಾರ, ನನ್ ಗಂಡಗ್ ಯಾಕೆ ಹಿರ್ತನ ಕೊಟ್ಟಿಲ್ ನೀವು? ಏನ್ ಕಮ್ಮಿ ಐತಿ ನನ್ ಗಂಡಂದ್ರಾಗ?
ನೋಡುವ, ಇಲ್ಲಿ ನಾಲ್ಕು ಮಂದಿ ಕೂಡಿ ಏನ್ ಹಿರ್ತಾನ್ ಮಾಡ್ತೀವಿ ಅದ ಬರೋಬ್ಬರಿ ಆಗೋದು. ಅದನ್ನೆಲ್ಲ ಮಾತಾಡ್ಕೊಂಡೆ ಇವ್ನ್ ಹಿರ್ತಾನ್ ಕೊಟ್ಟೈತಿ. ಇಷ್ಟು ಮಂದಿ ಒಳಗ್ ಬಂದ ಬಾಯ್ ಬಾಯ್ ಮಾಡಿ ಹೇಳಕತ್ತಿಯಲ್ಲ ನೀ, ಗಂಡಿಗೆ ಹಿರ್ತಾನ್ ಕೊಡುವಲ್ಲ ಅಂತೇಳಿ. ಎಷ್ಟ್ ವರ್ಷ ಆತ್ ನಾವ್ ಹಿರ್ತಾನ್ ಮಾಡಕೈತೆ, ಯಾವಾಗ ಇಂತಾದ್ ನೋಡಿಲ್ಲ ನಾವು. ಇಲ್ಲಿ ಬಂದ ಮಾತಾಡಕತ್ತೀನಿ
ನೋಡ್ ತಂಗಿ, ಈಗ ನಿನ್ ಗಂಡಗ ನೀ ಅಂಜುವಲ್ಲಿ ಗಂಡಗ ಊರ್ ಹಿರ್ತಾನ ಕೊಡತ್ ಹೇಳಾಕ್ತಿದಿ. ಮತ್ತ ಊರ್ ಹಿರ್ತಾನ ಹೆಂಗ ನಡಸ್ಕೊಂಡ್ ಹೋಕ ನೀ ಅಂಜುವಲ್ಲಿ ಅಂತವನ್ ಕೈಗೆ ಹೆಂಗ್ ಕೊಡಾಕ್ ಬರ್ತೈತಿ? ಅವ ಚಲೋ ಮಾಡ್ತಾನ ತನ್ ಕೈ ಕೊಟ್ಟೈತಿ, ಅದನ್ನ ಬಿಡಿಸಿ ಯಾರು ಕೊಡಾಕ ಬರಂಗಿಲ್ಲ.
ಇಲ್ಲ ರೀ, ಯಾರ ಆಕೆ ಹಂಗ ಮಾತಾಡ್ತಾರ, ಒಂದ್ ಸ್ವಲ್ಪ ಮುಂಗಪ್ಪ ಬಾಳ ಐತ್ರಿ ಆಕಿಗೆ. ಏ ನಡಿಯ, ಹೋಗ್ ನಡಿ.
ಏ ಸುಮ್ ಕುಂಡ್ರ, ಏ ಸಲ ಹೇಳಿ ನಾ ಕೇಳ್ಬೇಕ ಅವ್ರಿಗೆ. ಅಲ್ರಿ, ಬಂದು ನಾಕ್ ಮಂದ್ಯಾಗ ಪ್ರಶ್ನೆ ಕೇಳಾತಿ ಅಂತೀರ್ ನೀವು. ಯಾಕ ಕೇಳ್ಬಾರ್ದ್ ನಾ ಪ್ರಶ್ನೆ? ನನ್ ಗಂಡಗ ಏನ್ ಕಡಿಮೆ ಆಗೈತಿ? ಅವ ರಗಡ ಆಸ್ತಿವಂತದಾನ, ರಗಡ ದುಡ್ಡು ನಮ್ಮ ಮನ್ಯಾಗ ಕೊಳಾತೈತಿ, ನಮ್ಗ ಏನ್ ಕಮ್ಮಿ ಆಗೈತಿ? ಹೋಗಿ ಹೋಗಿ ಈ ಸಣ್ಣ ಮನೆ ಮನ್ಯಾಗ ಇರೋರಿಗೆ ನೀವು ಹಿರ್ತನ ಕೊಡಾತಿರಿ, ನಮ್ ಮರ್ಯಾದೆ ಹೋದಂಗಲ್ಲ ನಿಲ್ಲಿ.
ಅಲ್ವಾ? ಇಷ್ಟು ಮಂದ್ಯಾಗ ಬಂದ ಇಲ್ಲಿ ಹಿರ್ತಾನ ಕೂಡ ನನ್ನ ಗಂಡಗತಿ ಐತಿ. ನಿನ್ ಗಂಡಗ ಮೊದಲ ತೆಗ್ಗಿ ಬಗ್ಗೆ ನಡಿ ಕಲ್ಪ. ಇಪ್ಪತ್ನಾಲ್ಕು ತಾಸು ನೀನ್ ಹಿಂದ ತಿರುಗ್ತಾನವ. ಊರ್ ಹಿರ್ತಾನ ಯಾವಾಗ ಮಾಡ್ತಾನವ? ಊರ್ ಹಿರ್ತಾನ ಮಾಡಕ್ ಕೊಡ್ಬೇಕು ನಾವು. ಇಪ್ಪತ್ನಾಲ್ಕು ತಾಸು ನೀನ್ ಹಿಂದೆ ಇರ್ತಾನವ, ಏನ್ ತೈತೈತೆ ಅಂತ ಗಂಡನ ಅಂಜಿಕೆ ಇಟ್ಟದಿ. ಮತ್ತ್ ಇಲ್ಲಿ ಬಂದ್ ಹಿರ್ತಾನ್ ಕೊಡತ್ ಹೇಳ್ತಿ. ಹಿರ್ತಾನ್ ಮಾಡಾಕ ಇಂಥವ್ರು ಯೋಗಿ ಬೇಕ. ಮೊದಲ ನಿನ್ನ ಗಂಡಗ ಮರ್ಯಾದೆ ಕೊಡೋದ್ ಕಲಿ, ಆಮೇಲೆ ಮಾತಾಡಕತ್ತೆ.
ನೀವೆಲ್ಲಾ ಇಷ್ಟೆಲ್ಲಾ ಮಾತಾಡತ್ತೀರಿ, ನನ್ನ ಗಂಡೆ ಒಂದ್ ದಿನಾನು ನನ್ನ ಎದುರಿಗೆ ನಿಂತು ಮಾತಾಡ್ದವಲ್ಲ. ನಾ ಹೆಂಗ್ ಹೇಳ್ತೀನಿಲ್ಲ ಹಂಗ್ ಕೇಳ್ಕೊಂಡ್ ಬಿದ್ದಿರ್ತಾನವ. ನೀವ್ ಯಾರ್ ನನಗ್ ಹಿಂಗೆಲ್ಲಾ ಮಾತಾಡಕ?
ಹಾ, ಇದ ವಿಷಯಕ್ಕ ನೋಡ ಅವ್ನ್ ಹಿರ್ತಾನ್ ಕೊಟ್ಟಿಲ್ಲ ನಾವು.
ಹೆಂಡ್ತನ ಸುದ್ದ ಇಟ್ಕೊಂಡಿಲ್ಲ ನೀವ, ಊರ್ ಹಿರ್ತಾನ ಏನ್ ಮಾಡ್ತಾನ ನೀವ?
ತಂಗಿ, ಮೊದಲು ಗಂಡಗ ಮರ್ಯಾದೆ ಕೊಡೋದು ಕಲಿ, ಆ ನಂತರ ಮಾತಾಡು.
ತಂಗಿ, ನಾನು ಎಷ್ಟ್ ದಿವ್ಸದಿಂದ ನೋಡ್ತೀನಿ ನಿನ್ನ, ಇಂದ್ ಸುಧಾರಿಸ್ತಿ ನಾಳೆ ಸುಧಾರಿಸ್ತಿ ಅಂದ್ರ ನಿನಗ್ ಬುದ್ಧಿನ ಬರ್ಲಿಲ್ಲ. ಮೊದಲ ಮನ್ಯಾಗ ನಿನ್ ಗಂಡನ್ ನೀ ರಾಜನಗತೆ ನೋಡುದ್ ಕಲ್ಕೊ, ಅಂದ್ರ ಜನಾನು ಅವ್ನ್ ರಾಜನ್ ತರ ನೋಡ್ತೈತಿ. ನೀ ಕಾಲ್ ಕಸ ಮಾಡಿದೆ ಅಂದ್ರ ಹೊರಗ್ ಜನಾನು ಅವ್ನ್ ಕಾಲ್ ಕಸ ಮಾಡ್ತಾರ. ಈಗ ದೊಡ್ಡದಾಗ್ ಕೇಳಾಕ್ ಬಂದದಿ ಅವ್ನ್ ಹಿರ್ತಾನ್ ಕೊಡತ್, ಹಿರ್ತಾನ್ ಹೆಂಗ್ ಕೊಡ್ತಾರು?
ಯಾಕೆ ತ್ರಾಸ ಮಾಡ್ಕೊಳತ್ತದಿ? ನಿನಗ ಅಲ್ಲೇ ಗಿನಿ ಹೇಳ್ದಂಗ ಏನಿ ಬ್ಯಾಡ ಬ್ಯಾಡ. ಇಲ್ಲಿ ನೋಡಿ, ಇಲ್ಲಿ ಬಂದ ನಾಲ್ಕು ಮಂದಿ ಮುಂದೆ ಮರ್ಯಾದೆ ಕಳ್ಕೊಂಗ. ಹ, ನಾ ನಿನಗ ಇಷ್ಟೆಲ್ಲ ಬೆಲೆ ಕೊಟ್ಟು ನಿನ್ ಮುಂದ ಕೈ ಕೊಡ್ಕೊಂಡು ನಿಲ್ತನಂದ್ರ ನಿನ್ನ ಮ್ಯಾಲಿರೋ ಬೇಕಲ್ಲ, ನಿನ್ನ ಮ್ಯಾಲಿರೋ ಪ್ರೀತಿಗೆ ಆಯ್ತು. ನಾ ಹೇಳೋ ಮಾತ ನಿನಗೆ ಬೇಜಾರ್ ಅನಿಸ್ಬೋದು. ಇಲ್ಲಿ ನಾ ಹೆಚ್ಚ ನೀ ಹೆಚ್ಚ ಅಂತಲ್ಲ, ಗಂಡ ಹೆಂಡತಿ ಅಂದ್ರೆ ಹೆಂಗಿರ್ಬೇಕು ಗೊತ್ತೇನು? ಜೋಡ್ ಹತ್ತಿದ್ದಾಗ ಒಂದೆತ್ ಕಿರಿಗೆ ಒಂದೆತ್ ಏರಿಗೆ ಎತ್ ಮಾಡ್ರ ಈ ಗಂಡ ಹೆಂಡತಿ ಏನೋ ಸಂಸಾರ ಚಂದಂಗ್ ಸಾಗಂಗಿಲ್ಲ. ನಾವಿಬ್ರು ಮಾತಾಡ್ಕೊಂಡು ಇದ್ವಿ ತಿಳ್ಕೊ, ನಮ್ ಸಂಸಾರ ಚಂದಂಗ್ ಸಾಕ್ತೈತಿ.
ರೀ, ನನಗ್ ನನ್ ತಪ್ಪಿನ ಅರಿವು ಇವತ್ತಾಯ್ತ್ರಿ. ಸರ್ಸವಕ್ಕಗ್ ಹೇಳ್ತಿದ್ದೆ ನಾ, ಗಂಡನ ಹಂಗ್ ಇಟ್ಕೋಬೇಕು ಹಿಂಗ್ ಇಟ್ಕೋಬೇಕು ಅಂತ. ಆದ್ರ ಅಕಿನೇ ಗಂಡನ್ ಮಾತ್ ಕೇಳಿ ಗಂಡ ಹೇಳ್ದಂಗ್ ಪಾಲಿಸಿ ಇವತ್ತ ಮಂದಿ ಒಳಗ ಗಂಡನ ರಾಜ ಮಾಡಿ ಇಟ್ಲು. ಆದ್ರ ನಾನು ನಿಮ್ ಮರ್ಯಾದೆ ಎಲ್ಲಾ ಕಳದ್ ಬಿಟ್ಟೆ ರೀ. ಇಲ್ರಿ, ನನ್ ತಪ್ಪಾಯ್ತು. ನಾ ರಾಣಿ ಆಗ್ಬೇಕನ್ನೋ ಹುಚ್ಚನಾಗ ನಿಮ್ ಮಾನ ಮರ್ಯಾದೆಲ್ಲ ಕಳೆದು ರೋಡಿಗ್ ತಂದಿಟ್ಟೆ. ಇಲ್ರಿ, ನನ್ನಂತಕಿ ಯಾರಿಗೂ ಸಿಗ್ಬಾರ್ದು, ಯಾವ ಗಂಡಗೂ ಸಿಗ್ಬಾರ್ದು ರೀ. ನನ್ ಕ್ಷಮಿಸ್ರಿ.
ನೋಡು, ನೀ ದಯವಿಟ್ಟು ಒಳಗ್ ನಿಂದ್ರಿಸಿ. ಯಾಕಂದ್ರ ನನಗ್ ಗೊತ್ತಿತ್ತು ಇಂದಿನ ನಾಳೆ ನೀ ಎಲ್ಲಾ ತಿಳ್ಕೊಂಡು ಸುಧಾರಿಸ್ತಿ ಅಂತ ಹೇಳಿ. ಈ ಊರಾಗ ಹಿರ್ತಾನ್ ಮಾಡೋದು, ಆ ಗೌಡಿಕೆ ಮಾಡೋದು ಎಲ್ಲ ನನಗ್ ಬ್ಯಾಡ. ನನಗ ನನ್ನ ಅರ್ಥ ಮಾಡ್ಕೊಂಡು ನೀ ನನ್ನ ಜೊತೆ ಚಂದಂಗಿದ್ರೆ ನನ್ಗ ಅಷ್ಟ ಸಾಕು. ನಾವಿಬ್ರು ಕೂಡ ಚಂದಂಗಿರೋಣ.
ಜೀವನ ಅನ್ನೋದು ಇಷ್ಟ ಐತ್ರಿ. ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡು ಹೋದಿವಿ ಅಂದ್ರೆ ಸಂಸಾರ ಸಮುದ್ರಂಗ ಸಾಕ್ತೈತಿ. ಯಾಕಂದ್ರೆ ಇದೊಂದು ಸಲ ಹಿರ್ತಾನ ಊರೆಲ್ಲ ಕೂಡ ನನಗೆ ಕೊಟ್ಟಾರ. ಮುಂದಿನ ವರ್ಷ ನಿನಗೆ ಅಂಡಗ ಹಿರ್ತಾನ ಕೊಡ್ತೀವಿ, ನೀ ಏನು ಅಂಜಾಕ್ ಹೋಗ್ಬೇಡವ. ಇಬ್ರು ಹೊಂದಾಣಿಕೆ ಮಾಡಿ ಹೋದ್ರ ಅದ ಬಾಳೆ ಬಂಗಾರ ಆಗ್ತೈತಿ. ಚಲೋ ತಂಗಿ ಹೋಗ್ರಿ, ಇಷ್ಟ ಹೇಳುದು. ಯಾಕಂದ್ರೆ ಊರ ನಡ್ಸ್ಕೊಂಡು ಹೋಗ್ಬೇಕಾದ್ರೆ ಒಳ್ಳೆಯವ್ರು ಕೊಡ್ತಾರ, ನಾವು ಒಳ್ಳೆಯವರಾಗಿರ್ಬೇಕಲ್ಲ, ಅದೇ ಜೀವನ ಅನ್ನೋದು.
ಎಲ್ಲಾ ಹೆಣ್ಣು ಮಕ್ಳು ತಮ್ಮ ಗಂಡ್ರನ್ ತಮ್ಮ ವಶದೊಳಗ ಇಟ್ಕೋತಾನ ಅಂದ್ರ ಇದೊಂದ್ ನಿನ್ನ ಉದಾಹರಣೆ ತಂಗಿ.
ನೋಡುವ, ನಾ ಹೆಚ್ಚ ನೀ ಹೆಚ್ಚ ಅಂತಂದ್ರ ಸಂಸಾರ ಆಗೋದಿಲ್ಲ. ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡ ಜೀವನ ಮಾಡ್ರಿ ಅಂದ್ರ ಸಂಸಾರ ಆಕೈತಿ. ಇನ್ ಮ್ಯಾಲ ತರ ಗಂಡಗ ಕಿಮ್ಮತ್ ಕೊಡೋದ್ ಕಲಿ ಆತಿಲ್ಲ. ನಡ್ರಿ ಹೋಗುನು.